ರಕ್ಷಕ್ ಅವ್ರಿಗೆ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ಬೋದು?
Sudeep ಸರ್ ಅವ್ರಿಗೊಂದು ಒಳ್ಳೆ ಕಿವಿ ಮಾತನ್ನ ಹೇಳಿದ್ದಾರೆ ಆಫ್ ಆಫ್ the camera.
ಎಲ್ಲೋ ಒಂದ್ ಕಡೆ ರಕ್ಷಕ್ ಅವ್ರನ್ನ ಸ್ವಲ್ಪ ಸೈಡಲ್ಲಿ ಇಟ್ಟಂಗಿತ್ತು ಫೈನಲ್ ಅಲ್ಲಿ.
ರಕ್ಷಕ್ ಒಂದ್ ಸ್ವಲ್ಪ ಅವರು ಆತರ ಪಟ್ಟವರು ಮಾತಾಡ್ತಿದ್ದಾರೆ. Sudeep ಸರ್ ಹೇಳ್ದಂತ ಮಾತುಗಳನ್ನ ನಾವು ಪ್ಲಸ್ ಆಗಿ ತಗೋಬೇಕು ಹೊರತಾಗಿ ಬಂದ್ಮೇಲೆ ಈಗ ಅದು ರಾಂಗ್, ಇದು ತಪ್ಪು ಅನ್ನೋದು ನಿಜವಾಗ್ಲೂ ತಪ್ಪದು. ಸೊ ನಾವು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದೇ ಒಂದು ಸಕ್ಸಸ್ ಅದು.
ಈಗ ಬಿಗ್ ಬಾಸ್ಗೆ ಹೋಗಿ ಬಂದವರು ಕೆಲವು ಜನಗಳು, ಅಂದ್ರೆ ಈ ಸೀಸನ್ ಅಲ್ಲೇ ಕೆಲವರು ಬಿಗ್ ಬಾಸ್ ಬಗ್ಗೆನೇ ನೆಗೆಟಿವ್ ಮಾತಾಡ್ತಾರೆ. ಒಂದು ಫೇಕ್ ವೋಟಿಂಗ್ ಟೈಪ್ ಅಲ್ಲಿ ನಡೆಯುತ್ತೆ, ಜೊತೆಗೆ ಯಾರೋ ಬಿಗ್ ಬಾಸ್ ಅಲ್ದೇನೆ ದೇವರು ಅನ್ನೋ ಬಿಗ್ ಬಾಸ್ ಇನ್ನೊಬ್ರು ಇದಾರೆ, ಅದು ಇದು ಏನೋ ಸ್ವಲ್ಪ ಕಾಂಟ್ರವರ್ಸಿ ಮಾತುಗಳನ್ನ ಕೆಲವರು ಆಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಂತ ಕಾಂಟ್ರವರ್ಸಿ ಆಡೋರ್ಗೆ ಏನ್ ಹೇಳ್ಬೋದು ನೀವು?
ನೋಡಿ, ನಾವು ಯಾವತ್ತು ರೂಟ್ಸ್ ನ ಮರಿಬಾರ್ದು.
ಹ್ಮ್
ನಾವ್ ಹೇಗೆ ಬೆಳೆದಿರ್ತೀವಿ, ಹೇಗೆ ನಮ್ ಜರ್ನಿ ತಗೊಂಡಿರ್ತೀವಿ ಅಂತ. ಸೊ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ ಅದು. ಈಗ ನಾವ್ ಹೇಗೆ ನಮ್ ಸ್ಟ್ಯಾಂಡ್ ನ ತಗೋತೀವಿ, ನಾವ್ ಹೇಗ್ ಮಾತಾಡ್ತೀವಿ, ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡಿದಾಗ ಜನರಿಗೆ ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀವಿ ಅನ್ನೋದು ಇದೆ. ಸೊ ನಾವು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದೇ ಒಂದು ಸಕ್ಸಸ್ ಅದು. ನಾವು ಒಂದು ವಿನ್ನಿಂಗ್ ಟ್ರೋಫಿ ತಗೊಂಡಂಗೆ.
ಪ್ರಾಪರ್.
ಸೊ ಅಲ್ಲಿಂದ ಬಂದ್ಮೇಲೆ ನಾವು ಅಲ್ಲಿನ ಒಳ್ಳೆ ಗುಣಗಳನ್ನ ಕಲಿಬೇಕು. Sudeep ಸರ್ ಹೇಳ್ದಂತ ಮಾತುಗಳನ್ನ ನಾವು ಪ್ಲಸ್ ಆಗಿ ತಗೋಬೇಕು ಹೊರತಾಗಿ ಆ ಅದು ಬಂದ್ಮೇಲೆ ಈಗ ಅದು ರಾಂಗ್, ಇದು ತಪ್ಪು ಅನ್ನೋದು ನಿಜವಾಗ್ಲೂ ತಪ್ಪದು. ಆ, ನಾವು ನಾನು ಹೇಳ್ದಾಗೆ ನಮ್ ರೂಟ್ಸ್ ನ ಯಾವತ್ತೂ ಮರಿಬಾರ್ದು. ನಮ್ ರೂಟ್ಸ್ ನ ನಾವು
ಯಾಕಂದ್ರೆ ನಾನು ಈ ಪರ್ಟಿಕ್ಯುಲರ್ ಏನ್ ಪ್ರಶ್ನೆ ಕೇಳಿದೆ ಅಂದ್ರೆ, ಅದು ಅತಿ ಹೆಚ್ಚು ಜಾಸ್ತಿ ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡು ಅದ್ರ ಬಗ್ಗೆ ಸ್ವಲ್ಪ ಕೆಲವು ಆ Sudeep ಅವ್ರ ಕಡೆನೂ ಬುದ್ಧಿ ಮಾತು ಹೇಳ್ಸ್ಕೊಂಡ ರಕ್ಷಕ್ ಅವರೇ ಇದನ್ನ ಜಾಸ್ತಿ ಮಾತಾಡೋದು. ರಕ್ಷಕ್ ಅವ್ರಿಗೆ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ಬೋದು?
ರಕ್ಷಕ್ ಒಂದ್ ಸ್ವಲ್ಪ ಅವರು ಆತರ ಪಟ್ಟವರು ಮಾತಾಡ್ತಿದ್ದಾರೆ. ಬಟ್ ಆಸ್ ಅ ಪರ್ಸನ್ ತುಂಬಾ ಸ್ವೀಟ್ ವ್ಯಕ್ತಿ ಅವ್ರು, ತುಂಬಾ ಒಳ್ಳೆ ವ್ಯಕ್ತಿ. ಆ ಆಮೇಲೆ Sudeep ಸರ್ ಅವ್ರಿಗೆ ಹೇಳಿದ್ದಾರೆ, ಬುದ್ಧಿ ಮಾತು ಹೇಳಿದ್ದಾರೆ. ಇವಾಗ ಹೇಗೆ ಆ ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ ಲೈಫಲ್ಲಿ. ಸೊ ಹಾಗೆ Sudeep ಸರ್ ಅವ್ರಿಗೊಂದು ಒಳ್ಳೆ ಕಿವಿ ಮಾತನ್ನ ಹೇಳಿದ್ದಾರೆ off off the camera as a as a brother.
Glass ಕೂಡ ಗಿಫ್ಟ್ ಹಾಕೊಟ್ಟಿದ್ದಾರೆ,
ಹಾ ಹೌದು, ಆಸ್ ಅ ಬ್ರದರ್ ಆಗಿ, ಆಸ್ ಒಂದು ಆಸ್ ಒಂದು ಇದಾಗಿ Sudeep ಸರ್ ನಿಜವಾಗ್ಲೂ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ ರಕ್ಷಕ್ ಅವ್ರಿಗೆ. ಸೊ ಅದನ್ನ ಅವ್ರು ನಿಜವಾಗ್ಲೂ ತಗೊಂಡಿದ್ದಾರೆ. ಓಕೆ ಅಣ್ಣ, ನಾನು ಇನ್ನೇನು ಈ ತಪ್ಪನ್ನ ಮಾಡಲ್ಲ, ಒಳ್ಳೆ
ಅಲ್ಲೇ ಕ್ಷಮೆ ಕೇಳ್ಕೊಂಡು ಇದ್ ಮಾಡಿದ್ದಾರೆ.
ಕ್ಷಮೆ ಕೇಳ್ಕೊಂಡು ಆ ಲೈಕ್ ಪಶ್ಚಾತ್ತಾಪ ತುಂಬಾ ಇದಲ್ಲ. ಸೊ ಆ ಆ ಪಶ್ಚಾತ್ತಾಪದಲ್ಲಿ ಅವ್ರು ಕೇಳಿದ್ದಾರೆ, ಆ ಆನ್ಸರ್ ಸರ್ ಕಡೆಯಿಂದ ಬಂದಿದೆ, Sudeep ಸರ್ ಕಡೆಯಿಂದ.
ತುಂಬಾ ಇದೆ.
ಸೊ ಹಾಗಾಗಿ ಆ ತಪ್ಪು ಮುಂದೆ ಆಗಲ್ಲ ಅನ್ಕೊಂಡಿದ್ದೀನಿ.
ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ನಾನು ಏನಕ್ಕಪ್ಪ ಅದು ಅಬ್ಸರ್ವ್ ಮಾಡಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ರಕ್ಷಕ್ ಅವ್ರನ್ನ ಸ್ವಲ್ಪ ಸೈಡ್ ಅಲ್ಲಿ ಇಟ್ಟಂಗಿತ್ತು ಫೈನಲ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ವಿಟಿಗಳನ್ನ ನೋಡ್ಬೇಕಾದ್ರೆ ನಾನು ಅವರು ಒಂದ್ ತಿಂಗಳ ಜರ್ನಿ ಇದೆ, ಅವ್ರದ್ದು ಮಾತುಕತೆಗಳಿದೆ, ಅವರು DronePratap ಅವ್ರ ಬಗ್ಗೆ ಸ್ವಲ್ಪ ಮಾತುಕತೆ ನಡೆದಿದೆ. ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆನೆ ಅದು ಕೂಡ ಅಂತ ವಿಟಿಗಳಲ್ಲಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ, ಹೈಲೈಟ್ ಮಾಡ್ಲಿಲ್ಲ ಅವ್ರಿಗೆ.
ಹೌದು ಹೌದು.
ಆ ಬೇಸರ ಏನಾದ್ರು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀರಾ?
ಆ ಬೇಸರ ಹಂಚ್ಕೊಂಡಿಲ್ಲ ನಾನು, ಅದನ್ನ ಅಷ್ಟು ಅಬ್ಸರ್ವ್ ಮಾಡ್ಲಿಲ್ಲ.
ನಾನು ಅಬ್ಸರ್ವ್ ಮಾಡಿದ್ದೆ.
ಓಕೆ, ಅಂದ್ರೆ ಲೈಕ್ ಅವರು ಇದ್ದಿದ್ದು ಟ್ವೆಂಟಿ ಫೈವ್ ಡೇಸ್ ಅಲ್ಲ, ಸೊ ಹಾಗಾಗಿ ಮೇ ಬಿ ಆ ಇದ್ರಲ್ಲಿ ಅವ್ರು ಕ್ಯಾಪ್ಚರ್ ಮಾಡಿಲ್ಲ ಅನ್ಸುತ್ತೆ.
ಹೌದು.
So may be Bigg Boss ಬಗ್ಗೆ ಈ ತರ ಮಾತಾಡಿದ್ದಕ್ಕೋಸ್ಕರ ಆ ರೀತಿಯಿಂದನೇ ಇರ್ಬೋದು, ಅದಕ್ಕೋಸ್ಕರ ಅವರು ಆಡ್ ಆನ್ ಮಾಡ್ಕೊಂಡಿಲ್ಲ ಅಂತ. ಅದು ಬಿಟ್ರೆ ಆ, ಈಗ ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಸರು ಅಷ್ಟೇ, ಬುದ್ಧಿವಾದ ಹೇಳಿದ್ದಾರೆ. ರಕ್ಷಕ್ಕೂ ಅದನ್ನ ತಿದ್ಕೊಂಡು ಮುಂದಿನ ದಿನಗಳಲ್ಲಿ ಈ ತಪ್ಪನ್ನ ಮಾಡಲ್ಲ ಅಂತ. ಅವನಿಗೂ ಒಳ್ಳೆ ಫ್ಯೂಚರ್ ಇದೆ, ಒಂದು ಒಳ್ಳೆ ಸ್ಟಾರ್ ಆಗುವಂತ ಎಲ್ಲಾ ಕೆಪಬಿಲಿಟೀಸ್ ಇದೆ. ಆ ಒಂದು ಆರಾನ ಅವ್ರು ಕ್ರಿಯೇಟ್ ಮಾಡ್ತಾರೆ.
ಅವ್ರ ತಂದೆ ಯಾಕಪ್ಪ ಅಂದ್ರೆ ಅವ್ರ ತಂದೆ ಬಂದು ನಡೆದ ದಾರಿನೂ ಕೂಡ ತುಂಬಾ ಕಷ್ಟದಿಂದನೂ ಕೂಡ ದೊಡ್ಡ ವ್ಯಕ್ತಿಯಾಗಿ ಬೆಳೆದು ಒಂದು ಕಾಮಿಡಿ ಆರ್ಟಿಸ್ಟ್ ಆಗಿ ದೊಡ್ಡ ದೊಡ್ಡ ಲೆಜೆಂಡ್ಗಳ ಹತ್ರ ಎಲ್ಲ ಸ್ಕ್ರೀನ್ ಹಚ್ಕೊಂಡವ್ರ ಅವ್ರ ಮಗ.
ನಿಜ ನಿಜ, ಹೌದು ಹೌದು ಹೌದು.
ಬಟ್ ಎಲ್ಲೋ ಒಂದ್ ಕಡೆ ಹೇಗೆ ನಡ್ಕೊಬೇಕು, ಯಾವ ರೀತಿ ಮಾತನ್ನ ಎಷ್ಟು ಆಡಿದ್ರೆ ಒಳ್ಳೇದು ಅನ್ನೋದನ್ನ ಎಲ್ಲೋ ತಿಳ್ಕೊಳ್ಳಿಲ್ಲ ಅನ್ನೋದು.
ಅದೇ ಈಗ ಯಾರೊಬ್ರು ಬೇಕೇ ಬೇಕು ಗೈಡೆನ್ಸ್, ಯಾರಾದ್ರೂ ಹೇಳಿದಾಗ ನಮಗೂ ಒಂದು ಅರ್ಥ ಆಗುತ್ತೆ, ಓಕೆ ತಪ್ಪು ಸರಿ ಅಂತ. ಆ ಹಾಗೆ Sudeep ಸರ್ ರಕ್ಷಕಕ್ಕೆ ಹೇಳಿದ್ದಾರೆ, ಈಗ ಮುಂದಿನ ದಿನಗಳಲ್ಲಿ ಆ ತಪ್ಪು ಮಾಡಲ್ಲ ಅನ್ಕೊಂಡಿದ್ದೀನಿ. ಸೊ ಒಳ್ಳೆ ಫ್ಯೂಚರ್ ಇದೆ, ಅದನ್ನ ನೀಟಾಗಿ ಪ್ಲಾನ್ ಮಾಡ್ಕೊಂಡು ಮಾಡಿದಾಗ ಒಳ್ಳೆ ಹೀರೋ ಆಗ್ಬೋದು, ಇಂಡಸ್ಟ್ರಿಗೆ ಒಂದು ಸೂಪರ್ ಹೀರೋ ಆಗ್ಬೋದು.